Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಲವಾರು ಫಲಾನುಭವಿಗಳು ಇಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಕೂಡ ಬಂದಿಲ್ಲ. ಜೊತೆಗೆ ಇವಾಗ ರಿಸೀವ್ ಮಾಡ್ಕೊಂಡಿರೋರು ಏನು ಮಾಡ್ತಾ ಇದ್ದಾರೆ, ಪರ್ಸ್ನಲ್ ಆಗಿ ಒಂದು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಸೊ ಇಪ್ಪತ್ತ್ಮೂರನೇ ಕಂತು ಏನಾದರೂ ದೀಪಾವಳಿ ಹಬ್ಬಕ್ಕೆ ಇಲ್ಲಿ ರಿಲೀಸ್ ಆಗತ್ತಾ ಅಂತ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ ಸೊ ಅಂಥವ್ರಿಗೂ ಕೂಡ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಆಲ್ರೆಡಿ ಇದ್ರ ಬಗ್ಗೆ ಟೂ ಡೇಸ್ ಅಥವಾ ತ್ರೀ ಡೇಸ್ ಏನೋ ಆಯಿತು ಅನ್ಸುತ್ತೆ ವಿಡಿಯೋ ಮಾಡಿಬಿಟ್ಟು. ಸೊ ಹಾಗಾಗಿ ಫಲಾನುಭವಿಗಳು ತುಂಬಾ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ಬನ್ನಿ ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಆಲ್ಮೋಸ್ಟ್ ಮೂರನೇ ತಾರೀಕಿನಿಂದ ಇಲ್ಲಿ ಏನು ಮಾಡಿದ್ರು, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಒಂದು ದಿನದಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಜನಕ್ಕೆ ಏನಾಗಿತ್ತು, ಹಣ ಬಿಡುಗಡೆ ಆಗಿತ್ತು. ಸೊ ಕಮೆಂಟ್ಗಳನ್ನು ಕೂಡ ಮಾಡಿದ್ರು ಫಲಾನುಭವಿಗಳು. ಆನಂತರ ಏನು ಮಾಡಿದ್ರು, ಅಲ್ಲಿಂದ ಮೂರನೇ ತಾರೀಕಿನಿಂದ ಒಂದು ಫೋರ್ ಡೇಸ್ ಏನೋ ಬಿಟ್ಬಿಟ್ಟು ಎರಡನೇ ಹಂತದಲ್ಲಿ ಹಣವನ್ನು ಬಿಡುಗಡೆ ಮಾಡಿದ್ರು. ಸೊ ಆ ನಂತರನೂ ಕೂಡ ಹೇಳಿದ್ರು, ಕೆಲವೊಂದು ಮೈಸೂರು, ಮಂಡ್ಯ, ಹಾಸನ, ಶಿವಮೊಗ್ಗ, ಸೊ ಈ ರೀತಿಯಾಗಿ ತುಮಕೂರು ಈ ಕಡೆ ಜಿಲ್ಲೆಗಳಿಗೆ ಏನಾಗುತ್ತೆ ಹಣ ಬಿಡುಗಡೆ ಆಗುವಂತಹ ಚಾನ್ಸಸ್ ಇದೆ ಅಂತ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ರು. ಯಾಕೆಂತ ಅಂದರೆ ಅತಿ ಹೆಚ್ಚು ಫಲಾನುಭವಿಗಳು ನಮಗೆ ರಿಸೀವ್ ಆಗಿಲ್ಲ ಅಂತ ಕಮೆಂಟ್ ಮಾಡ್ತಿದ್ದವರೇ ಆ ಒಂದು ಹಾಸನ, ಶಿವಮೊಗ್ಗ ಜೊತೆಗೆ ಮಂಡ್ಯ, ಮೈಸೂರು, ಸೊ ಈ ರೀತಿಯಾದಂತಹ ಜಿಲ್ಲೆಗಳಿಂದನೇ ಕಮೆಂಟನ್ನು ಬರ್ತಿದ್ದಂಥದ್ದು. ಆನಂತರ ಎರಡನೇ ಹಂತದಲ್ಲಿ ಬಿಡುಗಡೆ ಆಗಿದ್ದನ್ನು ಕೂಡ ನಾನು ಮಾಹಿತಿಯನ್ನು ಕೊಟ್ಟೆ. ಇವಾಗ ಫಲಾನುಭವಿಗಳು ಕೇಳ್ತಿರೋದೇನಂತ ಅಂದರೆ, ಅತಿ ಹೆಚ್ಚು ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ ಅನ್ನೋದಕ್ಕಿಂತ ನಮ್ಗೆ ಹಣನೇ ಇನ್ನೂ ಬಂದಿಲ್ಲ ಅಂತ ಇಲ್ಲಿ ಕಮೆಂಟನ್ನು ಮಾಡ್ತಿದ್ದಾರೆ. ಸೊ ಇನ್ನೊಬ್ರು ಕೆಲವರು ಕೇಳ್ತಾ ಇದ್ದಾರೆ, ಇಪ್ಪತ್ತ್ಮೂರನೇ ಕಂತಿನ ಹಣ ದೀಪಾವಳಿ ಹಬ್ಬಕ್ಕೆ ಏನಾದರೂ ಬಿಡುಗಡೆ ಆಗುತ್ತಾ ಅಂತ. ಸೊ ಅದ್ರ ಬಗ್ಗೆ ಮೊದಲನೇದಾಗಿ ಕ್ಲಾರಿಟಿ ಕೊಡೋದಾದರೆ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ದೀಪಾವಳಿ ಹಬ್ಬಕ್ಕೆ ನಿಮಗೆ ಹಣವನ್ನು ನಿರೀಕ್ಷೆ ಮಾಡೋದು ತಪ್ಪು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಈ ಒಂದು ಕಂತಿನ ಹಣವನ್ನೇ ಏನು ಮಾಡ್ತಾ ಇದ್ದಾರೆ, ಇನ್ನು ಆಲ್ಮೋಸ್ಟ್ ಅಲ್ಲೇ ಬಿಡುಗಡೆ ಆಗಿ ಎಷ್ಟೊಂದು ದಿನ ಆದರೂ ಕೂಡ ಅತಿ ಹೆಚ್ಚು ಫಲಾನುಭವಿಗಳು ಕಮೆಂಟನ್ನು ಮಾಡ್ತಿದ್ದಾರೆ ನಮಗೆ ಬಂದಿಲ್ಲ ಅಂತ. ಸೊ ಇದನ್ನೇ ಒಂದು ಕ್ಲಿಯರ್ ಮಾಡಿಲ್ಲ. ದೀಪಾವಳಿ ಹಬ್ಬ ಇನ್ನೇನು ಒಂದು ವೀಕ್ ಇದೆ, ಈ ವೀಕ್ ಆದರೆ ನೆಕ್ಸ್ಟ್ ವೀಕೇನೆ ದೀಪಾವಳಿ ಹಬ್ಬ ಇರುವಂಥದ್ದು. ಸೊ ಇಷ್ಟರೊಳಗಡೆ ಇಪ್ಪತ್ತೆರಡನೇ ಕಂತಿನ ಹಣವನ್ನು ಅವರು ಕಂಪ್ಲೀಟ್ ಮಾಡಿಬಿಟ್ಟು ಇಪ್ಪತ್ತ್ಮೂರನ್ನು ಬಿಡುಗಡೆ ಮಾಡ್ತಾರೆ ಅಂತ ಅಂದರೆ ನಿಜವಾಗ್ಲೂ ನಂಬುವಂತಹ ಮಾತಾ? ನೆವರ್. ಯಾವುದೇ ಕಾರಣಕ್ಕೂ ಕೂಡ ದೀಪಾವಳಿ ಹಬ್ಬಕ್ಕೆ ಆ ಹಣ ಬರೋದಿಲ್ಲ. ಇವಾಗ ಕೊಡ್ತಿರುವಂತಹ ಇಪ್ಪತ್ತೆರಡನೇ ಕಂತಿನ ಹಣನೇ ನೀವು ದೀಪಾವಳಿ ಹಬ್ಬಕ್ಕೆ ಹಾಕಿರುವಂತಹ ಹಣ ಅಂತ ನೀವು ತಿಳ್ಕೋಬೇಕಾಗತ್ತೆ ಫಲಾನುಭವಿಗಳು. ಸೊ ಹಾಗಾಗಿ ಇದೊಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ ಕೂಡ ಯಾರೂ ಆ ಮಾಹಿತಿಯನ್ನು ಹೊರ ಹಾಕಿಲ್ಲ, ಜೊತೆಗೆ ಹಣ ಕೂಡ ಬಿಡುಗಡೆ ಆಗೋದಿಲ್ಲ. ಇವಾಗ ಇಪ್ಪತ್ತೆರಡನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿಲ್ಲ ನಾವು ಅಂತ ಏನು ಕಮೆಂಟ್ ಮಾಡ್ತಾ ಇದ್ದೀರಲ್ವಾ, ಸೊ ಇವಾಗ ಆಲ್ಮೋಸ್ಟ್ ನಲವತ್ತರಿಂದ ಐವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಅಷ್ಟೇ ಬಿಡುಗಡೆ ಆಗಿರುವಂಥದ್ದು. ಆಲ್ಮೋಸ್ಟ್ ಇನ್ನೂ ಕೂಡ ಅರ್ಧ ಅಂತ ಅಂದರೆ ಅರ್ಧ ಒಂದು ಫಿಫ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಇನ್ನೂ ಕೂಡ ಹಣ ಇಲ್ಲಿ ಜಮಾ ಆಗೋದು ಬಾಕಿ ಇದೆ ಅಂತಲೇ ಹೇಳ್ಬೋದು.
ಸೊ ಬಿಡುಗಡೆ ಮಾಡ್ತಾ ಇದ್ದಾರೆ, ಬಟ್ ಏನಂತ ಅಂದರೆ ಸ್ಲೋ ಆಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ನೀವೇನಾದರೂ ಒಂದು ವೇಳೆ ನಿನ್ನೆ ಮೊನ್ನೆ ಹಣವನ್ನು ರಿಸೀವ್ ಮಾಡ್ಕೊಂಡಿರೋರು ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತ ಅಂದರೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾಕೆ ಅಂತ ಅಂದರೆ ನಮಗೆ ಇವಾಗ ಸದ್ಯ ಟೂ ಡೇಸಿಂದ ಯಾವುದೇ ರೀತಿಯಾದಂತಹ ಮಾಹಿತಿಗಳು ಇಲ್ಲ, ಸೊ ಬಿಡುಗಡೆ ಯಾವ ರೀತಿ ಆಗ್ತಾ ಇದೆ ಅಂತ. ಸೊ ಹಾಗಾಗಿ ಆಲ್ಮೋಸ್ಟ್ ಇವಾಗ ನೋಡೋ ಮಟ್ಟಿಗೆ ತುಂಬ ಸ್ಲೋ ಆಗಿ ಹಣ ಬಿಡುಗಡೆ ಆಗ್ತಿರುವಂಥದ್ದು ಕಾಣಿಸ್ತಾ ಇದೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಸೊ ನಿನ್ನೆ ಮೊನ್ನೆ ಯಾರಾದರೂ ರಿಸೀವ್ ಮಾಡ್ಕೊಂಡಿರುವಂತಹ ಫಲಾನುಭವಿಗಳು ಇದ್ದರೆ ನೀವು ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕಮೆಂಟ್ ಮಾಡೋದ್ರ ಮುಖಾಂತರ ಏನಂತ ಅಂದರೆ ಇನ್ನೊಂದು ಫಲಾನುಭವಿಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆಯಾ ಅಥವಾ ಏನಾದರೂ ಸ್ಟಾಪ್ ಆಗಿದೆಯಾ ಅನ್ನೋದು ಅವ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ, ಜೊತೆಗೆ ನಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಹಣ ಏನಾದರೂ ಬಿಡುಗಡೆ ಆಗಿ ನೀವು ರಿಸೀವ್ ಮಾಡ್ಕೊಂಡಿದ್ರೆ ಸೊ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಒಂದು ಜಿಲ್ಲೆ ಜೊತೆಗೆ ಹಣ ಯಾವಾಗ ಬಂತು, ನಿಮ್ಮ ಹೆಸರು, ಸೊ ಈ ರೀತಿಯಾಗಿ ಕಮೆಂಟ್ ಮಾಡಿ ಸಾಕು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching.